ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ರೆಸಿಪಿ ಹಾಗೆ ನಾನು ಇವತ್ತು ಗುರುವಾರ ಯಾವ ರೀತಿ ನನ್ನ ದಿನ ಕಳೀತು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ನಿಂಗು ಮಕ್ಕಳಿಗೆ ಏನಾದರೂ ಜ್ಯೂಸ್ ಐಟಮ್ಸಲ್ಲಿ ಜ್ಯೂಸ್ ಏನಾದರೂ ಒಂದು ಕೊಡಬೇಕಲ್ವ? ಸೊ ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಈ ಥರ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ. ನಾನಿಲ್ಲಿ ಬೀಟ್ರೋಟು 3 ಸ್ಪೂನು ಬೀಟ್ರೋಟನ್ನು ತೊಗೊಂಡಿದ್ದೀನಿ. ಹಾಗೆ ಕ್ಯಾರೆಟು 2 ಸ್ಪೂನು ಕ್ಯಾರೆಟು ಎಲ್ಲ ಸಣ್ಣದಾಗಿ ತುರ್ಕೊಂಡಿದ್ದೆ. ಹಾಗೆ ಬಾದಾಮಿ ಮತ್ತು ಗೋಡಂಬಿಯನ್ನು ಸಹ ನೀರಲ್ಲಿ ನೆನೆಸು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಅದನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಕುಡಿಯೋದ್ರಿಂದ ಕ್ಯಾಲ್ಶಿಯಮ್ಮು ಹೆಚ್ಚುತ್ತೆ, ಹಾಗೆ ನಮ್ಮ ತಲೆ ಕೂದಲು ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ, ಹಾಗೆ ಫೇಸಲ್ಲಿ ಗ್ಲೋನೆಸ್ಸು ಸಹ ಬರುತ್ತೆ. ಮಾರ್ನಿಂಗು ಟಿಫನ್ ಬದಲಿಗೆ ಇದನ್ನು ತಗೊಳ್ಳೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನಿಮಗೆ ಹನಿ ಬೇಕಂದರೆ ಹನಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ, ಹನಿ ಬೇಡ ಅಂದರೆ ಸ್ಕಿಪ್ ಮಾಡಿ. ಇದರಲ್ಲೇ ನಮಗೆ ಆದಷ್ಟು ಶುಗರೆಲ್ಲ ಇರುತ್ತೆ, ಸೊ ಜಾಸ್ತಿ ಶುಗರೆಲ್ಲ ತಿನ್ನಬಾರ್ದು ಅಲ್ವಾ. ಸೊ ಬೀಟ್ರೋಟಲ್ಲೂ ಸಹ ಸಿಹಿ ಇರುತ್ತೆ, ಕ್ಯಾರೆಟಲ್ಲೂ ಸಹ ಸಿಹಿ ಇರುತ್ತೆ. ಹಾಗಾಗಿ ಆದಷ್ಟು ಹೆಲ್ತಿ ಜ್ಯೂಸು ಹೆಲ್ತಿ ಡ್ರಿಂಕ್ಸ್ನ ತಗೊಳ್ಳಿ ಅಂತ ಹೇಳ್ತೇನೆ. ಸೊ ನೋಡಿ ರೆಡಿ ಆಗಿದೆ. ಈಗ ನನಗೆ ಇದು ಸ್ವಲ್ಪ ಪಲ್ಪಾಗಿ ಬೇಕಾಗಿತ್ತು ನನಗೆ ಸ್ಪೂನಲ್ಲಿ ತಿನ್ನೋ ರೀತಿ. ಸೊ ಹಾಗಾಗಿ ಸ್ವಲ್ಪ ಪಲ್ಪಾಗಿ ನಾನು ಮಾಡ್ಕೊಂಡಿದ್ದೀನಿ. ನಿಮಗೆ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿ ಸಹ ಮಾಡಿಕೊಂಡು ಕುಡಿಬಹುದು. ಸೊ ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸ್ ರೆಡಿ ಆಗಿದೆ ಅಂತ ಹೇಳಿ. ಸೊ ಇದನ್ನು ಮಕ್ಕಳಿಗೆ ರೆಡಿ ಮಾಡಿ ಕೊಟ್ಟು ನಾನೀಗ ಟೀ ಮಾಡ್ಕೋಬೇಕು ಅಂತ ಹೇಳಿ ರೆಡಿ ಮಾಡ್ತಿದ್ದೀನಿ. ನನಗೆ ಮಾರ್ನಿಂಗ್ ಟೀ ಇಲ್ಲ ಅಂತಂದರೆ ನಿಜವಾಗ್ಲೂ ಯಾವ ಕೆಲಸನೂ ಸಹ ಆಗಲ್ಲ. ಸೊ ಟೀ ಇರಲೇಬೇಕು ನನಗೆ. ಟೀ ರೆಡಿ ಆಗಬೇಕಾದ್ರೆ ಬೇಕಲ್ವ ಮೈನ್, ಹೊಟ್ಟೆಗೆ ಏನಾದರೂ ಸ್ವಲ್ಪ ಹೋದರೆ ಮನೆ ಕೆಲಸ ಎಲ್ಲ ರೆಡಿ ಆಗುತ್ತೆ ಬೇಗ ಬೇಗ. ಮಾರ್ನಿಂಗು ಸ್ಕೂಲ್ಗೆ ಹೊರಡ್ತಾರೆ ಮಕ್ಕಳು. ಸೊ ನನಗೆ ಬೇರೆ ಮಾರ್ನಿಂಗೇ ಇವತ್ತು ಫುಲ್ಲು ಜ್ವರ ಬಂದಿತ್ತು ಫ್ರೆಂಡ್ಸ್, ಹಾಗಾಗಿ ಕೆಲಸ ಏನು ಮಾಡಲಿಕ್ಕೂ ಆಗ್ತಿದ್ದಿಲ್ಲ. ಸೊ ನೋಡಿ ನನಗೆ ಅಂತ ಹೇಳಿ ಟೀ ಮಾಡ್ಕೋತಿದ್ದೀನಿ. ನಾನು ಅಷ್ಟೇ ಸಕ್ಕರೆ ಜಾಸ್ತಿ ತೊಗೊಳಲ್ಲ, ಶುಗರ್ ಏನಿಲ್ಲ, ಬಟ್ ನಾನು ಸಕ್ಕರೆ ಜಾಸ್ತಿ ತೊಗೊಳಲ್ಲ. ಸೊ ಟೀ ರೆಡಿ ಆಯಿತು. ಈಗ ನೋಡಿ ಲೋಟಕ್ಕೆ ತೊಗೊಂಡು ಸ್ಟ್ರಾಂಗಾಗಿ ಒಂದು ಲೋಟ ಟೀ ಕುಡಿದೆ. ಸೊ ನಾನು ಸ್ವಲ್ಪ ಜ್ಯೂಸ್ ಕುಡ್ದಿದ್ದೆ, ಜ್ಯೂಸ್ ಕುಡಿದು ಮತ್ತೆ ನಾನು ಈಗ ಟೀನ ಕುಡಿತಾ ಇದ್ದೀನಿ. ಈಗ ಸ್ನಾನಕ್ಕೆ ರೆಡಿ ಮಾಡ್ಕೋಬೇಕಾಗಿದೆ, ಪೂಜೆ ಮಾಡಬೇಕು.
ಗುರುವಾರ ಅಲ್ವಾ, ಸೊ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಆಯಿತು. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಪೂಜೆ ಆಯಿತು. ಈಗ ನಾನು ಗುರುವಾರ ಆ್ಯಕ್ಚುಲಿ ಆ ನೆಲದಲ್ಲಿ ಊಟ ಮಾಡ್ತೇನೆ. ಸೊ ನೋಡಿ ರಾಯರ ಪೂಜೆ ಆಗಿದೆ, ಎಲ್ಲರೂ ರಾಯರ ದರ್ಶನ ಮಾಡ್ಕೊಳ್ಳಿ. ನನಗೆ ಗುರುವಾರ ಅಂತಂದರೆ ಏನೋ ಒಂದು ದೊಡ್ಡ ಹಬ್ಬ ಇದ್ದಾಗೆ. ಗುರುವಾರ ನಾನು ಆ್ಯಕ್ಚುಲಿ ನೆಲದಲ್ಲಿ ಊಟ ಮಾಡ್ತೀನಿ. ಸೊ ನೋಡಿ ತಿಳಿ ಸಾರು ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನೇ ಸಾಂಬಾರು. ದೇವ್ರಿಗೆ ಕಣ್ಗೊತ್ಕೊಂಡು ಎಲ್ಲರಿಗೂ ಪ್ರಸಾದ. ಬನ್ನಿ ಊಟ ಮಾಡೋಣ. Thank you. ನೋಡಿ <laughs> ದೇವ್ರ ಪ್ರಸಾದ ಏನೋ ಒಂಥರ ಖುಷಿ ಅಲ್ವಾ. ನಂಗೆ ಗುರುವಾರ ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ನನಗೆ.
ನೋಡಿ, ನಮ್ಮ ಚಿಕ್ಕು ಎಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದೆ. ನಾನು ಊಟಕ್ಕೆ ಕೂತಿದ್ದೆ, ಸೊ ಅದು ಸಹ ಬಂದು ನನ್ನ ಜೊತೆ ತಿಂತಾ ಇದೆ ನೋಡಿ. ಚಿಕ್ಕಮ್ಮ, ಅವಳಿಗೆ ಪ್ಲೇಟಲ್ಲಿ ಹಾಕಿದರೆ ಅವಳಿಗೆ ಇಷ್ಟ ಆಗಲ್ಲ. ನೋಡಿ, ನನ್ನ ಜೊತೆ ಆದರೆ ಈ ಥರ ತಿಂತಾಳೆ ಕುತ್ಕೊಂಡು. ನನ್ನ ಕೈಯಲ್ಲೇ ತಿನ್ನಿಸ್ಬೇಕು ಅವಳಿಗೆ. ತಗೋ ಬಂಗಾರ, ತಗೋ ಬಂಗಾರ, ತಿನ್ನು.
ಈಗ ಮಗಳಿಗೆ ಟಿಫನ್ ರೆಡಿ ಮಾಡ್ಕೋತಾ ಇದ್ದೀನಿ. ಬಾಕ್ಸ್ಗೆ ಕಳಿಸ್ಬೇಕಿತ್ತು. ಮಾರ್ನಿಂಗ್ ಓನ್ಲಿ ಬ್ರೇಕ್ಫಾಸ್ಟ್ಗೆ ಅವರು ಜ್ಯೂಸ್ ಅಷ್ಟೇ ಕುಡ್ದಿದ್ದಾರೆ. ಈಗ ಮಧ್ಯಾಹ್ನ ಬಾಕ್ಸಿಗೆ ಈಗಲೇ ಕಳಿಸ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ನಾನು ಇಲ್ಲಿ 3 ಸ್ಪೂನು ಆಯಿಲ್ ತೊಗೊಂಡಿದ್ದೀನಿ. ಇದು ಏನಪ್ಪ ಅಂತಂದರೆ ಕ್ಯಾಪ್ಸಿಕಮ್ ರೈಸು ತುಂಬ ಟೇಸ್ಟಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಲಂಚ್ ಬಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು 2 ಸ್ಪೂನ್ ಆಯಿಲ್ ತೊಗೊಂಡು 1 ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ. ಹಾಗೆ ಕಡಲೆಬೇಳೆ 1 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಕ್ಯಾಪ್ಸಿಕಮ್ ರೈಸು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಬೇಗ ತುಂಬ ಕಡಿಮೆ ಸಮಯದಲ್ಲೂ ಸಹ ಆಗುತ್ತೆ. ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ತುಂಬ ತುಂಬ ಈಸಿಯಾಗೂ ಸಹ ರೆಡಿ ಆಗುತ್ತೆ. ಈಗ ನಾನು ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಅದ್ರ ಜೊತೆಗೆ ಕರಿಬೇವನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ನೋಡಿ, 2 ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಕೊಂಡಿದ್ದೆ. ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಇದಕ್ಕೆ ಮೆಡಿಸಿನ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿರ್ತಾರೆ. ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನಾವು ವಾಶ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ಮೆಡಿಸಿನ್ ಎಲ್ಲ ಹೋಗುತ್ತೆ. ಹಾಗಾಗಿ ಸಾಲ್ಟ್ ಸ್ವಲ್ಪ ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಹಾಫ್ ಸ್ಪೂನು ಉಪ್ಪನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ರಿಯಲಿ ತುಂಬ ಟೇಸ್ಟಿಯಾಗಿರುತ್ತೆ ಇದು. ತುಂಬ ಸಿಂಪಲ್ ಆಗಿರುವಂತಹ ರೆಸಿಪಿ ಸಹ. ಮಕ್ಕಳಿಗೆ ತುಂಬ ಇಷ್ಟ ಇದು. ಅಂದರೆ ಡೈಲಿ ಒಂದೊಂದು ವೆರೈಟೀಸ್ ಮಾಡ್ತಿರ್ಬೇಕಲ್ವ ಮಕ್ಕಳ ಬಾಕ್ಸ್ಗೆ. ಸೊ ಏನು ಟಿಫನ್ ಮಾಡೋದಪ್ಪ ಅಂತ ತಲೆ ಕೆಡುತ್ತೆ. ಈಗ ನಾನು ಚಿಲ್ಲಿ ಪೌಡರು 1/4 ಸ್ಪೂನು ಚಿಲ್ಲಿ ಪೌಡರನ್ನು ಸೇರಿಸಿದ್ದೀನಿ. ಕ್ಯಾಪ್ಸಿಕಮಲ್ಲೂ ಸಹ ಸ್ವಲ್ಪ ಖಾರ ಇರುತ್ತೆ, ಅದಕ್ಕಾಗಿ. ಈಗ ಗರಂ ಮಸಾಲ 1 ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. ಆ ಸ್ಪೈಸಸ್ಸು ಇದಕ್ಕೆ ಇಷ್ಟೇ ಸಾಕು ಫ್ರೆಂಡ್ಸ್, ಬೇರೇನೂ ಜಾಸ್ತಿ ಬೇಕಾಗಿಲ್ಲ. ಇದಕ್ಕೆ ಅರಿಶಿನ ಹಾಫ್ ಸ್ಪೂನು ಅರಿಶಿನ ತೊಗೊಂಡಿದ್ದೀನಿ. ಈಗ ಒಂದು ರೌಂಡು ಮಿಕ್ಸ್ ಕೊಡೋಣ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ರೈಸು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಈಗ ನಾನು ಸೇರಿಸ್ತಾ ಇದ್ದೀನಿ. ಉರಿ ಕಡಿಮೆ ಇಟ್ಕೊಂಡು ರೈಸನ್ನು ಸೇರಿಸ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ರೈಸು ಸೇರಿಸ್ಕೊಳ್ಳಿ. ಸೊ ನನಗೆ ಮಕ್ಕಳಿಗೆ ಬಾಕ್ಸ್ಗೆ ಬೇಕಾಗಿರೋದಕ್ಕಾಗಿ ನಾನು ಫುಲ್ಲು ರೈಸನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನೋಡಿ, ಈಗ ಎಲ್ಲನೂ ಸೇರಿಸಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಕೊಡೋಣ.
ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ನಿಮಗೆ ಇನ್ನೂ ಬೇಕಂತಂದರೆ ಸಾಸಸ್ ಬರುತ್ತಲ್ವ, ಸೊ ಸಾಸ್ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಸೊ ಎನಿ ಟೈಮು ಸಾಸ್ ತಿನ್ನೋದ್ರಿಂದ ಹೆಲ್ತಿಗೂ ಅಷ್ಟು ಒಳ್ಳೇದಲ್ವಲ್ಲ. ಸೊ ತಿನ್ನಬೇಕು, ಬಟ್ ಯಾವಾಗಲಾದರೂ ಒನ್ ಟೈಮ್ ಅಷ್ಟೇ ಸಾಸ್ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ನೀಟಾಗಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟಾಯಿತು. ಸ್ವಲ್ಪ ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ರೆಡಿ ಆಗಿದೆ. ಈಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದರೆ ರುಚಿಕರವಾದಂತಹ ಕ್ಯಾಪ್ಸಿಕಮ್ ರೈಸ್ ರೆಡಿ ಆಗುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೋಡಿ, ನಾನೀಗ ಮಕ್ಕಳ ಬಾಕ್ಸ್ಗೆ ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ, ಕೆಲವೇ 10 ನಿಮಿಷದಲ್ಲಿ ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ, ಖಂಡಿತ ನಿಮಗೂ ಇಷ್ಟ ಆಗ್ಬೋದು. ಈ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಸೊ ನೋಡಿ, ಮಕ್ಕಳ ಬಾಕ್ಸ್ಗೆ ಹಾಕಿದ್ದಾಯಿತು. ಈಗ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕಾಗಿತ್ತು. ಸೊ ಸಾಂಬಾರು ಮಾಡಿ ಇಟ್ಬಿಟ್ರೆ ಸ್ವಲ್ಪ ಕೆಲಸ ಮುಗಿಯುತ್ತೆ ಅಂತ ಹೇಳಿ ಇವತ್ತು ಸ್ವಲ್ಪ ಸಿಂಪಲ್ಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ನಾನು ಬದನೆಕಾಯಿ ಮತ್ತು ಹೀರೆಕಾಯಿ ಮತ್ತು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಮೂರು ಒಟ್ಟಿಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಇನ್ನೂ ಯಾವುದಾದ್ರೂ ತರಕಾರಿ ಬೇಕಂದರೆ ಒಟ್ಟಿಗೆ ತರಕಾರಿ ಸಹ ಬೇರೆ ತರಕಾರಿ ತೊಗೋಬೋದು. ಸೊ ನಾನು ಜಸ್ಟ್ 3 ತರಕಾರಿ ಅಷ್ಟೇ ತೊಗೊಂಡಿದ್ದೀನಿ. ಇದು ಅವರೇ ಬೇಳೆ ನಿಮಗೆ ಗೊತ್ತಿರಬೇಕು, ನಮ್ಮ ಕೋಲಾರ ಸೈಡು ನಾವು ಜಾಸ್ತಿ ಆ್ಯಕ್ಚುಲಿ ಅವರೇ ಬೇಳೆ ಯೂಸ್ ಮಾಡ್ತೀವಿ. ಸೊ ಇವತ್ತು ಅವರೇ ಬೇಳೆ ಯೂಸ್ ಮಾಡಿಕೊಂಡು ನಾನು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅದು ತುಂಬ ಬೇಗ ಆಗುತ್ತೆ, ತುಂಬ ಸಿಂಪಲ್ಲಾಗೂ ಸಹ ಇರುತ್ತೆ. ಅರ್ಜೆಂಟ್ ಇರೋ ಟೈಮಲ್ಲಿ, ಏನಾದರೂ ವರ್ಕ್ ಇರೋ ಟೈಮಲ್ಲಿ ಈ ಥರ ಒಂದು ಸಾಂಬಾರು ಮಾಡ್ಕೋಬಹುದು. ಹಾಗೆ ಈಗ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ, 2 ಟೊಮೆಟೊ ಸಣ್ಣದಾಗಿ ಹಚ್ಕೊಂಡಿದ್ದೆ, ಟೊಮೆಟೊನು ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ತೊಗೊಳ್ಳೋಣ. ನಾನಿಲ್ಲಿ 1 ಸ್ಪೂನು ಉಪ್ಪು ತೊಗೊಂಡಿದ್ದೀನಿ. ಈಗ ನಾನು ಸಾಂಬಾರು ಪೌಡರನ್ನು ಸೇರಿಸ್ತಾ ಇದ್ದೀನಿ. 2 ಸ್ಪೂನು ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಅರಿಶಿಣ 1 ಸ್ಪೂನು, ಚಿಕ್ಕ ಟೀ ಸ್ಪೂನು ಅರಿಶಿಣ ತೊಗೊಂಡಿದ್ದೀನಿ. ಈಗ ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ ನಾನಿವತ್ತು. ಈ ಸಾಂಬಾರಿಗೆ ಆ್ಯಕ್ಚುಲಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ. ಅದನ್ನು ಸಹ ನಾನು ಒಂದು 7-8 ಹಸಿಮೆಣಸಿನ್ಕಾಯಿಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗ್ಬೋದು ಈ ಸಾಂಬಾರು ಅಂತ ತಿಳ್ಕೊಂಡಿದ್ದೀನಿ. ರಿಯಲಿ ತುಂಬ ಚೆನ್ನಾಗಿರುತ್ತೆ ಇದು. ಮುದ್ದೆಗೆ, ರೈಸ್ಗೆ ಮತ್ತು ದೋಸೆಗೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಬೇಗನೂ ಸಹ ಆಗುತ್ತೆ. ಸೊ ನೋಡಿ, ಈಗ ನೀರನ್ನು ಸೇರಿಸಿ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಕೊಳ್ಳೋಣ. 2 ವಿಸಿಲ್ ಕೂಗಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂತಹ, ನಮ್ಮ ಕಡೆ ಇದನ್ನು ನಾವು ಬಜ್ಜಿ ಅಂತ ಕರಿತೀವಿ. ನೀವು ಏನು ಸಾಂಬಾರು ಅಂತ ಕರಿತೀರ ಗೊತ್ತಿಲ್ಲ ನನಗೆ. ಸೊ ನೋಡಿ, ರೆಡಿ ಆಗಿದೆ. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶ್ ಮಾಡೋದ್ರಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಕೆಲವರು ಮಿಕ್ಸಿಗೆ ಬೇಕಾದರೂ ಮಿಕ್ಸಿ ಮಾಡ್ಕೋತಾರೆ. ಸೊ ಮಿಕ್ಸಿ ಮಾಡಿಕೊಂಡ್ರೆ ಫುಲ್ ಎಲ್ಲ ನುಣ್ಣಗಾಗುತ್ತೆ, ಹಾಗಾಗಿ ಮಿಕ್ಸಿ ಮಾಡ್ಕೊಳ್ಳೋದು ಬೇಡ. ಹಸಿಮೆಣಸಿನ್ಕಾಯಿ ಎಲ್ಲ ಇರುತ್ತಲ್ವ, ಸೊ ಅದೊಂದು ಸ್ವಲ್ಪ ಸ್ಮ್ಯಾಶ್ ಆಗೋ ತನಕ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ನೋಡಿ, ಸ್ಮ್ಯಾಶ್ ಆಗಿದ್ದಾಯಿತು. ಈಗ ಇದಕ್ಕೆ ನಾವು ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ನೋಡಿದ್ರಲ್ವ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಆ್ಯಕ್ಚುಲಿ ನನಗೆ ಈ ಸಾಂಬಾರು ತುಂಬ ಇಷ್ಟ. ಈಗ ನಾನು ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ಮಣ್ಣಿನ ಪಾತ್ರೆ ನಿಮಗೆ ಗೊತ್ತಿರಬೇಕು, ನಾನು ಮಣ್ಣಿನ ಪಾತ್ರೆದು ವಿಡಿಯೋ ಸಹ ಹಾಕಿದ್ದೆ. ಇದಕ್ಕೆ 3 ಸ್ಪೂನ್ ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನು ಸಾಸಿವೆಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಒಂದನ್ನು ತೊಗೊಂಡಿದ್ದೀನಿ. ಹಾಗೆ ಕರಿಬೇವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸಿ ಒಂದು ರೌಂಡು ಮಿಕ್ಸ್ ಕೊಡೋಣ. ನೋಡಿದ್ರಲ್ವ, ಒಗ್ಗರಣೆ ಕೊಡ್ತಾ ಇದ್ದೀನಿ ಈಗ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗಿದೆ. ಈಗ ನಾನು ಸಾಂಬಾರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಸಾಂಬಾರನ್ನು ಸೇರಿಸ್ಕೊಂಡು ಉರಿ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಕುದಿಸ್ಕೊಳ್ಳೋಣ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ರುಚಿಕರವಾದಂತಹ ಬಜ್ಜಿ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರಿಗೆ ನಾನು ರೈಸ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಸಂಜೆ ಮುದ್ದೆ ಮಾಡಬೇಕಾಗುತ್ತೆ ಇದೇ ಸಾಂಬಾರಿಗೆ, ಇಲ್ಲ ಅಂತಂದರೆ ಚಪಾತಿ ಆದರೂ ಮಾಡಬೇಕಾಗುತ್ತೆ. Thank you so much for watching video. Next ವಿಡಿಯೋದಲ್ಲಿ ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೋಡಿದ್ರಲ್ವ ಇವತ್ತಿನ ದಿನ ಹೇಗಾಯಿತು ಅಂತ ಹೇಳಿ. Thank you so much.